ನವಂಬರದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಹಾಗೂ ಖಾತೆ ಬದಲಾವಣೆ ಚರ್ಚೆ ಹಿನ್ನೆಲೆ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರ ಬದಲಾವಣೆ ಸುದ್ದಿ ಹರಡಿದೆ. ನಾಳೆ ಜಮಖಂಡಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರುತ್ತಿರುವ ಹಿನ್ನೆಲೆ ಸಚಿವ ಆರ್.ಬಿ. ತಿಮ್ಮಾಪುರ್ ಅವರಿಗೆ ಎದೆ ಡವಡವ ಅನಿಸಿದೆ. ಇದು ನಿಜವಾಗುತ್ತಾ ಅಥವಾ ಇವರೇ ಮುಂದುವರಿಯುತ್ತಾರೆ ಎಂಬುದನ್ನು ರಾಜಕೀಯ ವಲಯದಲ್ಲಿ ಚರ್ಚೆಯ ವಿಷಯವಾಗುತ್ತಿದೆ. ಚಿರಂಜೀವಿ ವಿನಯ್ ಕುಮಾರ್ ಇವರ ಧರ್ಮಪತ್ನಿ ಶ್ರೀಮತಿ ಪದ್ಮಿನಿ ಇವರ ಸೀಮಂತ ಕಾರ್ಯಕ್ರಮ ಅಕ್ಟೋಬರ್ 12 ರವಿವಾರ ದಿನದಂದು ವಿದ್ಯಾಗಿರಿಯ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ಸಮಾರಂಭ ಆಯೋಜನೆ. ಎಲ್ಲರಿಗೂ ಸ್ವಾಗತ ಬಯಸುವವರು ಶ್ರೀಮತಿ ಶಿಲ್ಪಾರಾಣಿ ಶ್ರೀ ಯುವರಾಜ್ ದೇಸಾಯಿ ಹಾಗೂ ಶ್ರೀಮತಿ ಸವಿತಾರಾಣಿ ಶ್ರೀ ಅಪ್ಪ ಸಾಹೇಬ್ ದೇಸಾಯಿ, ದೇಸಾಯಿ ಬಂಧುಗಳು ಹಾಗೂ ಗುರು ಹಿರಿಯರು, ಆಪ್ತ ಮಿತ್ರರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತರು, ಕಾಂಗ್ರೆಸ್ ಪಕ್ಷದ ಯುವ ನಾಯಕ ಹಾಗೂ ಶಾಸಕ ಎಚ್ ವೈ ಮೇಟಿ ಅವರ ಆತ್ಮೀಯರಾದ ಹೊಳಬಸು ಶೆಟ್ಟರ್ ಅವರ 49ನೇ ಜನ್ಮದಿನಾಚರಣೆಯ ಶುಭಾಶಯಗಳು. ಶುಭ ಕೋರುವವರು ಹೊಳಬಸು ಶೆಟ್ಟರ್ ಅವರ ಅಭಿಮಾನ ಬಳಗ, ಗುಳೇದಗುಡ್ಡ ಹಾಗೂ ಬಾದಾಮಿ. ಶಾಸಕ ಹಾಗೂ ಬಾಗಲಕೋಟೆಯ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಎಚ್ ವೈ ಮೇಟಿ ಅವರ 80ನೇ ಹುಟ್ಟುಹಬ್ಬದ ಆಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕೇಕ್ ಕತ್ತರಿಸುವ ಮೂಲಕ ಶಾಸಕ ಎಚ್ ವೈ ಮೇಟಿ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದಂಥ ಅಜಯ್ ಕುಮಾರ್ ಸರ್ನಾಯ್ಕ್, ಜಿಲ್ಲಾಧಿಕಾರಿ ಸಂಗಪ್ಪ ಹಾಗೂ ಜಿಲ್ಲಾ ಪಂಚಾಯತ್ನ ಸಿಇಒ ಶಶಿಧರ್ ಕುರೇರ್ ಭಾಗಿಯಾಗಿದ್ದರು. ಸರ್ಕಾರದಿಂದ ಸಿಗುವ ವಿವಿಧ ಯೋಜನೆಗಳನ್ನು ಫಲಾನುಭವಿಗಳಿಗೆ ಇದೇ ಸಂದರ್ಭದಲ್ಲಿ ವಿತರಣೆ ಮಾಡಲಾಯಿತು.
ರೇಣುಕಾದೇವಿ ಸಂಜೀವಿನಿ ಮಹಿಳಾ ಸ್ವಸಹಾಯ ಸಂಘ.
ಹಕ್ಕುಪತ್ರ ಪಡೆದುಕೊಳ್ತಿರ್ತಕ್ಕಂಥ ಟಂಸಾಲ್ ಆಗಿ ಟಂಸಾಲ್ ಮೊಲ್ಲಾ ಜಮಾತದ ಚೇರ್ಮನ್.
ಮತ್ತು ಜಿಲ್ಲಾ ಪಂಚಾಯತ್ ಯೋಜನೆಗಳ ಫಲಾನುಭವಿಗಳಿಗೆ ಮಾನ್ಯ ಶಾಸಕರಿಂದ ಹಾಗೆ ಬಾಗಲಕೋಟೆಯ ವಿವಿಧ ಸಮಾಜದ ಸಂತ್ರಸ್ತರಿಗೆ ಮಾನ್ಯ ಶಾಸಕರಿಂದ ಹಕ್ಕುಪತ್ರ ಹಾಗೂ ಚೆಕ್ ವಿತರಣೆ, ಚೆಕ್ ವಿತರಣೆ.
ಸನ್ಮಾನಿಸಲಿದ್ದಾರೆ ಹಾಗೂ ಗೌರವವನ್ನು ಸಮರ್ಪಿಸಲಿದ್ದಾರೆ.
ಇದರ ಮುಂದಿನ ತಯಾರಿ ಕಾರ್ಮಿಕರಿಗೆ ಕಿಟ್ ವಿತರಣೆ. ಸನ್ಮಾನ್ಯ ಶ್ರೀ ಎಚ್ ವೈ ಮೇಟಿ ಇವರಿಂದ ಕಾರ್ಮಿಕರಿಗೆ ಕಿಟ್ ವಿತರಣೆ ಕಾರ್ಯಕ್ರಮ ಜರುಗಲಿದೆ. ಇದರ ಮುಂದಿನ ತಯಾರಿ ಬಂದಿದ್ದಾರೆ, ಅವರಿಗೂ ಕೂಡ ಪ್ರೀತಿಯ ಸ್ವಾಗತ, ಸುಸ್ವಾಗತ.
ಮುಳುಗಡೆಯ ಸಂತ್ರಸ್ತರ ಬಗ್ಗೆ ವಿಶೇಷವಾದಂತಹ ಕಾಳಜಿಯನ್ನು ಹೊಂದಿರತಕ್ಕಂಥವ್ರು. ಈಗ ಪೈಪನ್ನು ಹಾಕಿ ತರಬೇಕಾಗಿತ್ತು ಅಂತಾರೆ. ಅವರ ಜಾಣಮೆ ಅಂತ ಹೇಳಿದ್ರೆ ದೊಡ್ಡ ಪೈಪನ್ನು ಅನುಮೋದನೆ ತಗೋಬೇಕಾಗ್ತಿತ್ತು. ಅದಕ್ಕೆ ಸಣ್ಣ ನೀರಾವರಿ ಇಲಾಖೆ ಮುಖಾಂತರ
ನೀಡಿ ಸ್ವ ಉದ್ಯೋಗ ಮಾಡಲು ಹೊಲಿಗೆ ಯಂತ್ರ ಕಿಟ್ ಪಡೆ ಎಸ್ಡಿಎಂ ಯೋಜನೆ.
ಎಲ್ಲ ಸಹೋದರ ಸಹೋದರಿಯರೇ, ತಮಗೆ ನಾನು ಎಷ್ಟೇ ಧನ್ಯವಾದ ಹೇಳೋದು. ಪ್ರತಿ ವರ್ಷ ನನ್ನ ಹುಟ್ಟುಹಬ್ಬಕ್ಕೆ ಬರ್ತಾ ಇದ್ದೆ. ಇವತ್ತು ನನಗಿಲ್ಲಿ ಕಾರ್ಯಕ್ರಮ ಮಾಡ್ತಾರಂತ ನನಗೆ ಗೊತ್ತಿದ್ದಿಲ್ಲ. ಇವತ್ತು ಕಾರ್ಯಕ್ರಮ ಮಾಡಿಬಿಟ್ಟಿದ್ದಾರೆ. ತಾವೆಲ್ಲ ಆಶೀರ್ವದಿಸಲು ಬಂದಿದ್ದೀರಿ. ತಮ್ಮ ಮತ್ತೊಮ್ಮೆ ಧನ್ಯವಾದ.
ಎಲೆಕ್ಟ್ರಾನಿಕಲ್ ಬೈಕ್ ಸ್ಫೋಟಗೊಂಡು ಹೊತ್ತಿ ಉರಿದಿರುವಂತಹ ಘಟನೆ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದಲ್ಲಿ ಬೆಳ್ಳಂಬೆಳಗ್ಗೆ ನಡೆದಿದೆ. ಎಸ್ಆರ್ ಕಂಠಿ ವೃತ್ತದಲ್ಲಿ ಈ ಬೈಕ್ ಸ್ಫೋಟಗೊಂಡಿರುವ ಪರಿಣಾಮ ಇಡೀ ಬೈಕ್ ಸಂಪೂರ್ಣ ಸುಟ್ಟು ಕರಗಲಾಗಿದೆ. ಅದೃಷ್ಟವಶಾತ್ ವಾಹನ ಸವಾರರಿಗೆ ಯಾವುದೇ ಅಪಾಯವಾಗಿಲ್ಲ. ಬೆಂಕಿ ಕಾಣಿಸಿಕೊಂಡ ತಕ್ಷಣ ಬೈಕ್ ಸವಾರ ಕೆಳಗೆ ಇಳಿದು ಬೈಕ್ ಬಿಟ್ಟು ಓಡಿ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಬೈಕ್ ಸ್ಫೋಟಗೊಂಡಿದೆ. ಇದರಿಂದ ಹೆಚ್ಚಿನ ಅನಾಹುತ ತಪ್ಪಿದಂತಾಗಿದೆ. ಇಳಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದು ಬೆಳ್ಳಂಬೆಳಗ್ಗೆ ನಡೆದಿರುವುದರಿಂದ ಸ್ಥಳೀಯರು ಆತಂಕಗೊಂಡಿದ್ದರು.
ರೈತರನ್ನ
ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ವಿವಿಧ ಬೆಳೆಗಳು ಹಾನಿಯಾಗಿದ್ದು, ತಕ್ಷಣವೇ ಸರ್ಕಾರ ಪರಿಹಾರಧನ ಘೋಷಣೆ ಮಾಡಬೇಕೆಂದು ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂತಹ ಶಾಂತಗೌಡ ಪಾಟೀಲ್ ಆಗ್ರಹಿಸಿದ್ದಾರೆ.
ಯಾವ
ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾತನಾಡಿದ, ಕಾಂಗ್ರೆಸ್ ಆಡಳಿತ ರಾಜ್ಯದಲ್ಲಿ ಸರ್ಕಾರ ನಿದ್ದೆ ಮಾಡುತ್ತಿದೆ.
ಸೇರಿ ನೀವುಗಳು ಜನರಿಗೆ
ಇತ್ತೀಚೆಗೆ ಅತಿವೃಷ್ಟಿಯಿಂದ ಸಾಕಷ್ಟು ಬೆಳೆ ಹಾನಿಯಾಗಿದ್ದು, ಇದರ ಪರಿಹಾರದ ಬಗ್ಗೆ ಸರ್ಕಾರ ಕಾಳಜಿ ವಹಿಸಿಲ್ಲ.
5,000
ಕೇವಲ ಸರ್ಕಾರ ಸಮಾಜ ಹಾಗೂ ಜಾತಿಗಳನ್ನು ಒಡೆಯುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದೆ ಎಂದು ಆರೋಪಿಸಿದರು. ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿಪರ ಕೆಲಸಗಳು ನಡೆಯುತ್ತಿಲ್ಲ.
ಒಳಗೆ
ಜಾತಿ ಗಣತಿ ನೆಪದಲ್ಲಿ ಜನರನ್ನು ದಾರಿ ತಪ್ಪಿಸುವಂತ ಕೆಲಸ ಮಾಡುತ್ತಿದ್ದು, ರೈತರ ಪರ ನಿಲ್ಲದೆ ಕಾಲಹರಣ ಮಾಡುತ್ತಿದೆ ಎಂದು ಆರೋಪಿಸಿದರು.
ಮನೆ ಸೋರೋದ್ರ ಮುಖಾಂತರ ಮನೆಯಲ್ಲಿ ಅವರು ದೇವಸ್ಥಾನಗಳಲ್ಲಿ ಅಲ್ಲಿ ಆಶ್ರಯ ಪಡೆದಿರ್ತಕ್ಕಂಥದ್ದನ್ನು ನಾವೇ ಕಣ್ಣಾರೆ ನೋಡಿದ್ದೀವಿ. ಅಂಥವ್ರಿಗೂ ಸಹಿತ ಸಹಾಯವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ತಾವು ಯಾವುದೇ ರೀತಿಯಿಂದ ಇವತ್ತು ನೇಕಾರರ ಬಗ್ಗೆ ಇರಲಿ, ರೈತರ ಬಗ್ಗೆ ಒಂದೇ ಒಂದಿಷ್ಟು ಕಾಳಜಿಯನ್ನು ತೋರದಂಥ ಒಂದು ಕೆಟ್ಟ ಸರ್ಕಾರವನ್ನು ನಾವು ನೋಡಿದರೆ ಅದು ಕರ್ನಾಟಕದ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ರೀತಿಯಾಗಿ ಇವತ್ತು ರೈತರಿಗೆ ಅದು ಕೇವಲ ಗುಲ್ಬರ್ಗ ಜಿಲ್ಲೆಯಲ್ಲಿ ಕೊಡೋದು ಅಂತದನ್ನು ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಆದರೆ ನಮ್ಮ ಜಿಲ್ಲೆಯೊಳಗೆ ಇನ್ನೂ ಬೆಳೆ ನಷ್ಟಕ್ಕೆ ಏನು ಪರಿಹಾರ ಕೊಡ್ತೀವಿ ಅಂತಕ್ಕಂಥದ್ದು ಇನ್ನೂವರೆಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪಷ್ಟನೆ ಸಿಕ್ಕಿಲ್ಲ. ಆದ್ದರಿಂದ ಬಾಗಲಕೋಟೆ ಜಿಲ್ಲೆಯಿಂದ ಭಾರತೀಯ ಜನತಾ ಪಕ್ಷ ಕನಿಷ್ಠ ರೈತರಿಗೆ ಏನು ಯಡಿಯೂರಪ್ಪನವ್ರ ಸರ್ಕಾರ ಕೊಟ್ಟಿತ್ತು ಅದಕ್ಕಿಂತ ಒಂದು 25-30% ಹೆಚ್ಚಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಅವತ್ತು ಕನಿಷ್ಠ ಕುಸ್ಕಿ ಜಮೀನುಗಳಿಗೆ ಒಂದು 20ರಿಂದ 25 ಸಾವಿರ, ನೀರಾವರಿ ಜಮೀನುಗಳಿಗೆ 30ರಿಂದ 35 ಸಾವಿರ, ತೋಟಗಳಿಗೆ ಬೆಳೆಗಳಿಗೆ ಒಂದು 50,000 ಪರಿಹಾರವನ್ನು ಕೊಡೋದಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ನೇಕಾರರ ಮನೆಗಳಿಗೂ ಸಹಿತ ಸ್ವತಃ ಹೋಗಿ ಪರಿಶೀಲನೆ ಮಾಡಿ ಆ ಮಳೆಯಿಂದ ಯಾರ್ಯಾರ ಮನೆಗಳು ಹಾಳಾಗಿದ್ದಾವೆ, ಅವರ ನೇಯ್ಗೆ ನೂಲುಗಳು ಹಾಳಾಗಿದ್ದಾವೆ, ಅಂಥವ್ರಿಗೂ ಸಹಿತ ಒಂದು ಪರಿಹಾರವನ್ನು ಕನಿಷ್ಠ ಒಂದು 10-20 ಸಾವಿರ ಆದರೂ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಈ ಸರ್ಕಾರ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ತಮ್ಮ ಮೂಲಕ ನಾನು ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ.
ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ವತಿಯಿಂದ ಬ್ರಾಹ್ಮಣ ಸಮಾಜದವರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಸಾಲ ಸಹಾಯಧನ ನೀಡಲಾಗುವುದು ಎಂದು ಮಂಡಳಿಯ ಅಧ್ಯಕ್ಷರಾದ ಆಸಗೋಡು ಜಯಸಿಂಹ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಬ್ರಾಹ್ಮಣ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನ, ಯುವಕ ಯುವತಿಯರಿಗೆ ಸಾಲ ಸೌಲಭ್ಯ ಒದಗಿಸಲಾಗುವುದು ಎಂದರು. ಹಲವು ವೃತ್ತಿಗಳಾಗಿರುವಂತಹ ಹಸು ಸಾಗಾಣಿಕೆ, ಗುಡಿ ಕೈಗಾರಿಕೆ, ಸಣ್ಣ ಕೈಗಾರಿಕೆ, ಹೋಟೆಲ್ ಉದ್ಯಮ, ಟ್ಯಾಕ್ಸಿ ಹಾಗೂ ವ್ಯಾಪಾರ ವಹಿವಾಟುಗಳನ್ನು ಕೈಗೊಳ್ಳಲು ಕನಿಷ್ಠ 1 ಲಕ್ಷ ಹಾಗೂ ಗರಿಷ್ಠ 2 ಲಕ್ಷ ರೂಪಾಯಿಗಳ ಒಳಗೆ ಆರ್ಥಿಕ ನೆರವು ನೀಡಲಾಗುತ್ತಿದೆ ಎಂದು ಅವರು ತಿಳಿಸಿದರು.
ಇವು ನಮ್ಮನ್ನು ಮುಖ್ಯಮಂತ್ರಿಗಳು ನನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅಂದರೆ ದೇಶಪಾಂಡೆ, ದಿನೇಶ್ ಗುಂಡೂರಾಯರು ಮತ್ತು ನಮ್ಮ ಸೌದತ್ತಿ MLA ವಿಶ್ವಾಸ್ ವೈದ್ಯ ಇವರೆಲ್ಲರ ಮೇರೆಗೆ ನಮಗೆ ಮೂರು ಬಡ್ಜೆಟಲ್ಲಿ 30 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಯಾರು? ಸಿದ್ದರಾಮಯ್ಯ. ಯಾಕಂದ್ರೆ ನಾವು ಬ್ರಾಹ್ಮಣರಿಂದ ನಾವು ಉಪಕಾರ ಸ್ಮರಣೆ ಜನ, ಯಾರು ನಮಗೆ ಸಹಾಯ ಮಾಡಿರ್ತಾರೆ ಅವ್ರು ನೆನೆಸೋಂಥ ಜನ. ಇವಾಗ ನನ್ನ ಹತ್ರ ನಾನು ಬಂದ ಮೇಲೆ ಸುಮಾರು 2 ವರ್ಷದ ಕಣಮುಖಿಯರಿಗೆ ನಾನು 13 ಕೋಟಿ ರೂಪಾಯಿನ ಸಾಂದೀಪಿನಲ್ಲಿ ನಾವು ಹೆಚ್ಚಿಗೆ ಏನೋ ಭಾಗ ಈ ಫೀಸ್ ಸ್ಟ್ರಕ್ಚರ್ ಇದೆಯಲ್ಲ, ಸಾಂದೀಪ್ ಸ್ಕಾಲರ್ಶಿಪ್, ಆ ಇದರಲ್ಲಿ ನಾವು ಮಕ್ಕಳಿಗೆ ಸಪೋರ್ಟ್ ಮಾಡಿದ್ವಿ. ಅಂದರೆ ಸುಮಾರು 13 ಕೋಟಿ ರೂಪಾಯಿನ ಈ 1.5 ವರ್ಷದಲ್ಲಿ ನಾವು ಬಿಡುಗಡೆ ಮಾಡಿದ್ವಿ. ಯಾರಿಗೆ? ಮಕ್ಕಳ ವಿದ್ಯಾಭ್ಯಾಸಕ್ಕೆ. ಮತ್ತು ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮದು ವಿಶ್ವಾಮಿತ್ರ ಪ್ರತಿಭಾ ಪುರಸ್ಕಾರ ಅಂತಿದೆ. ಸೊ ಅಂದರೆ ಯಾರು SSLCನಲ್ಲಿ ಒಂದು ಜಿಲ್ಲೆಯಲ್ಲಿ ಫಸ್ಟು, ಸೆಕೆಂಡು, ಥರ್ಡ್ ಅಂದರೆ ರ್ಯಾಂಕ್ ಆದರೂ ಆಗಿರ್ಬೋದು, ಬಟ್ ಹೈಯೆಸ್ಟ್ ಮಾರ್ಕ್ಸ್ ಆಗಿರ್ಬೋದು ನಮ್ಮ ಸಮಾಜದಲ್ಲಿ. ಅಕಸ್ಮಾತಾಗಿ ಇಬ್ಬರು ಒಂದೇ ಮಾರ್ಕ್ಸ್ ಇದ್ದರೆ ಇಬ್ಬರಿಗೂ ಕೊಡ್ತೀವಿ. ಆ ಥರ ಮೂರು ಮೂರು ಜನಕ್ಕೆ ನಾವು ಇಡೀ ನಮ್ಮ ಕರ್ನಾಟಕದ ಎಲ್ಲ ಪ್ರತಿಯೊಂದು ಜಿಲ್ಲೆನಲ್ಲೂ ಮೂರು ಮೂರು ಜನಕ್ಕೆ ಕೊಡುವಂಥ ವ್ಯವಸ್ಥೆ ಇದೆ. ಅದನ್ನು ಯಾವಾಗಲೂ ಇವಾಗ ಭಾಳ ಶಾರ್ಟ್ಲಿ ಮಾಡ್ತೀವಿ. ಯಾಕಂದ್ರೆ ನಾವೆಲ್ಲ ಈ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದು ನಮ್ಮದು ಮೊದಲನೇ ಕಾರ್ಯಕ್ರಮ, ಯಾವುದು? ವಿಶ್ವಾಮಿತ್ರ ಪ್ರತಿಭಾ ಪುರಸ್ಕಾರ.
ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿರುವಂತಹ ಗವಾಯಿ ಅವರ ಮೇಲೆ ಶೂ ಎಸೆದಿರುವುದನ್ನು ಖಂಡಿಸಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಬಾಗಲಕೋಟೆಯ ನವನಗರದ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಲಯದಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆ ಜಿಲ್ಲಾಡಳಿತ ಭವನಕ್ಕೆ ಆಗಮಿಸಿದರು.
ಈ ಕೃತ್ಯವು ನ್ಯಾಯಾಂಗದ ಗೌರವಕ್ಕೆ ಧಕ್ಕೆ ತರುವ ಜೊತೆಗೆ ಪ್ರಜಾಸತ್ತಾತ್ಮಕ ಮೌಲ್ಯಗಳಿಗೆ ವಿರುದ್ಧವಾಗಿದೆ. ನ್ಯಾಯಾಂಗದ ಸ್ವತಂತ್ರತೆ ಹಾಗೂ ಸಂವಿಧಾನದ ಮೌಲ್ಯಗಳನ್ನು ಕಾಪಾಡುವ ನಿಟ್ಟಿನಲ್ಲಿ ಇಂಥ ಘಟನೆಗಳನ್ನು ಸಮಸ್ತ ಸಮಾಜ ಖಂಡಿಸಬೇಕು ಎಂದು ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂತಹ ಎಸ್.ಜಿ.
ಸ್ಥಿತಿಯಲ್ಲಿ
ನಂಜಯ್ಯನಮಠ ತಿಳಿಸಿದರು.
ಜನರು
ನ್ಯಾಯಾಂಗದ ಪ್ರತಿಷ್ಠೆ ಹಾಗೂ ಸಂವಿಧಾನಬದ್ಧ ಸಂಸ್ಥೆಗಳನ್ನು ಗೌರವವನ್ನು ಉಳಿಸಿಕೊಳ್ಳುವುದು ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪರಶುರಾಮ್ ಮಹಾರಾಜನವರ್, ರಮೇಶ್ ಬದ್ನೂರ್, ಚಂದ್ರಶೇಖರ್ ರಾಠೋಡ್ ಮಾತನಾಡಿದರು.
ಸವಿಸ್ತಾರವಾಗಿ ಚರ್ಚೆ ಮಾಡಿ ಮಹಾರಾಷ್ಟ್ರ ಜಿಲ್ಲಾ ಸದಸ್ಯರು,
ಪ್ರತಿಭಟನೆಯಲ್ಲಿ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿರುವಂತಹ ನಾಗರಾಜ್ ಹತ್ಲಿ, ಕಾನೂನು ಘಟಕದ ಜಿಲ್ಲಾಧ್ಯಕ್ಷರಾಗಿರುವಂತಹ ಎನ್.ಬಿ. ಗಸ್ತಿ, ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷರಾಗಿರುವಂತಹ ರಾಜು ಮನ್ನಿಕೇರಿ ಸೇರಿದಂತೆ ಇತರ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿ ಸೂಕ್ತ ಕ್ರಮ ಜರುಗಿಸುವಂತೆ ಮನವಿ ಪತ್ರ ಸಲ್ಲಿಸಿದರು.
ರಾಜ್ಯ ಲೀಗಲ್ ಈ ನಾಲ್ಕು ಜನ ಇವರು ಕಾನೂನಿನ ಸಾಧಕ ಬಾಧಕಗಳನ್ನು ಇಲ್ಲಿ ಅವನು ಹಿಡ್ಕೊಂಬರಕ್ಕೆ ಸಾಧ್ಯತೆ ಹಿಡ್ಕೊಬೋದು ಏನೋ, ಅದು ಏನು ಕಾನೂನಿನಲ್ಲಿ ಅವಕಾಶಗಳು. ನಮ್ಮ ಬಾಗಲಕೋಟೆಯ ಜಿಲ್ಲೆಯ ಜನ ಇದನ್ನು ಈ ರೀತಿಯಾಗಿ ಧಿಕ್ಕರಿಸಿದ್ದಾರೆ. ಕೇವಲ ಭಾಷಣದ ಮುಖಾಂತರ ಅಲ್ಲ, ಅವರಿಗೆ ಕಂಪ್ಲೇಂಟ್ ಕೊಡ್ತಕ್ಕಂಥದ್ದು, ಅವರನ್ನು ಹಿಡ್ತರಿಸ್ತಕ್ಕಂಥ ಕಾನೂನಿನಲ್ಲಿ ಅವಕಾಶದ ಆಧಾರದ ಮೇಲೆ ಆ ನಾಲ್ಕು ವಕೀಲರು ಈ ಕೆಲಸವನ್ನು ತಗೋಬೇಕು.
ಇರ್ತಕ್ಕಂಥ ಜನರನ್ನ ಒಂದಾಗಿ ಬದುಕಲಿಕ್ಕೆ ಬಿಡೋದಿಲ್ಲ. ಅದಕ್ಕೆ ಬರೀ 2.5% ಇರ್ತಕ್ಕಂಥ ಇವರಿಗೆ 75 ವರ್ಷ ಆದ್ರೂ ಕೂಡ ಈ ದೇಶದ ಶಾಸಕಾಂಗ, ಈ ದೇಶದ ಕಾರ್ಯಾಂಗ, ಈ ದೇಶದ ನ್ಯಾಯಾಂಗವನ್ನ ತಮ್ಮ ಕಪ್ಪಿ ಮುಷ್ಟಿಯಲ್ಲಿ ಇಟ್ಕೊಂಡು ಆಳ್ವಿಕೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಸಿರ್ಫ್ 2.5% ಅದಾರ ಇವರು ಈ ದೇಶದಾಗ. ಬಹುಸಂಖ್ಯಾತರನ್ನ ಇವತ್ತು ಗುಲಾಮರಾಗಿ ಮಾಡಿದ್ದಾರೆ. ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಇವರು ಇಷ್ಟಕ್ಕೆ ಸುಮ್ಮನೆ ಕುಂದ್ರು ಮಂದಿ ಅಲ್ಲ ಇದು. ಇವರು ಇನ್ನೂ ಕಾರ್ಯಸ್ಥಾನಗಳು ಬಹಳ ದೊಡ್ಡ ದೊಡ್ಡವು. ಅದಕ್ಕೆ ಗವಾಯಿ ಅವರು ಅವ್ರ ಮ್ಯಾಗ ಕೇಸ್ ಹಾಕ್ಬೇಡ್ರಿ ಅಂದದ್ದು ಅವ್ರ ದೊಡ್ಡತನ ಅದು.
ಸಿದ್ಧಾಂತವನ್ನ ಇವತ್ತು ಹೊಡೆದು ಓಡಿಸಿದ್ರು ಅಂತ ವಾತಾವರಣ ಈ ದೇಶದಲ್ಲಿ ಬಂದ್ರು ಆಶ್ಚರ್ಯ ಪಡಬೇಕಾಗಿಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ದೇಶದ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚನೆಯಾಗಿರ್ತಕ್ಕಂಥ ಸಂವಿಧಾನ ಈ ದೇಶದ ಎಲ್ಲ ಜನರಿಗೆ ಸಮಾನವಾಗಿರ್ತಕ್ಕಂಥ ನ್ಯಾಯ ಕೊಡ್ತಕ್ಕಂಥ ಸಂವಿಧಾನ. ಈ ದೇಶದಲ್ಲಿ ಬಡವ ಬಲ್ಲಿದರಿಗೆ ಇವತ್ತು ಶಿಕ್ಷಣ ಕೊಟ್ಟು ನ್ಯಾಯಯುತವಾದ ಬದುಕನ್ನ, ಸ್ವಾತಂತ್ರ್ಯವನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಅಂತ ಸಂವಿಧಾನಕ್ಕೆ ಏನಾದರೂ ಇವತ್ತು ಅಚಾತುರ್ಯದಿಂದ ಅಂತ ಸಂವಿಧಾನವನ್ನು ದುರ್ಬಲಗೊಳಿಸ್ತಕ್ಕಂಥ ಏನು ಕೆಲಸ ಮಾಡ್ತಾ ಇದೆ ಸಂಘ ಪರಿವಾರ ಮತ್ತು ಬಿಜೆಪಿ ಅದರ ರಾಜಕೀಯ ಪಕ್ಷ, ಅದನ್ನ ಕೈ ಬಿಡಬೇಕು. ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ನ್ಯಾಯವಾದಿ ಬರೀ ಮುಖವಾಡ ಮಾತ್ರ, ಆ ಮುಖವಾಡದ ಹಿಂದೆ ಇರ್ತಕ್ಕಂಥ ಪ್ರೇರಣಾ ಶಕ್ತಿ ಯಾವುದು ಅಂತ ಹೇಳಿದ್ರೆ ಕೋಮುವಾದಿ ಸಿದ್ಧಾಂತವನ್ನ ಈ ದೇಶದಲ್ಲಿ ಅಸ್ತಿತ್ವದಲ್ಲಿ ತರಲಿಕ್ಕೆ ನಿರಂತರವಾಗಿ ಕೆಲಸ ಮಾಡ್ತಕ್ಕಂಥ ಸಂಘ ಪರಿವಾರ ಅನ್ನೋದನ್ನ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಗಮನಿಸಿ, ಸಂಘ ಪರಿವಾರದ ಕೋಮುವಾದಿ ಸಿದ್ಧಾಂತವನ್ನ ನಾವು ಕಟುವಾಗಿ ಖಂಡನೆ ಮಾಡಬೇಕಾಗ್ತದೆ. ಇವತ್ತು.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತರು, ಕಾಂಗ್ರೆಸ್ ಪಕ್ಷದ ಯುವ ನಾಯಕ ಹಾಗೂ ಶಾಸಕ ಎಚ್ ಮೇಟಿ ಅವರ ಆತ್ಮೀಯರಾದ ಹೊಳಬಸು ಶೆಟ್ಟರ್ ಅವರ 49ನೇ ಜನ್ಮದಿನಾಚರಣೆಯ ಶುಭಾಶಯಗಳು. ಶುಭ ಕೋರುವವರು ಹೊಳಬಸು ಶೆಟ್ಟರ್ ಅವರ ಅಭಿಮಾನ ಬಳಗ, ಗುಳೇದಗುಡ್ಡ ಹಾಗೂ ಬಾದಾಮಿ. ಚಿರಂಜೀವಿ ವಿನಯ್ ಕುಮಾರ್ ಇವರ ಧರ್ಮಪತ್ನಿ ಶ್ರೀಮತಿ ಪದ್ಮಿನಿ ಇವರ ಶ್ರೀಮಂತ ಕಾರ್ಯಕ್ರಮ ಅಕ್ಟೋಬರ್ 12 ರವಿವಾರ ದಿನದಂದು ವಿದ್ಯಾಗಿರಿಯ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ಸಮಾರಂಭ. ಎಲ್ಲರಿಗೂ ಸ್ವಾಗತ ಬಯಸುವವರು ಶ್ರೀಮತಿ ಶಿಲ್ಪಾರಾಣಿ ಶ್ರೀ ಯುವರಾಜ್ ದೇಸಾಯಿ ಹಾಗೂ ಶ್ರೀಮತಿ ಸವಿತಾರಾಣಿ ಶ್ರೀ ಅಪ್ಪ ಸಾಹೇಬ್ ದೇಸಾಯಿ, ದೇಸಾಯಿ ಬಂಧುಗಳು ಹಾಗೂ ಗುರು ಹಿರಿಯರು, ಆಪ್ತ ಮಿತ್ರರು. ಕುರುಬ ಸಮಾಜವನ್ನು ಎಸ್ಟಿ ಪಟ್ಟಿಗೆ ಸೇರ್ಪಡೆಗೊಳಿಸುವ ವಿಚಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕೊಡುಗೆ ಶೂನ್ಯ ಎಂಬುದನ್ನು ತಾವೇ ಒಪ್ಪಿಕೊಂಡಿದ್ದಾರೆ. ಉಗ್ರಪ್ಪ ಅವರ ಮಾತಿಗೆ ಬೆದರದಂತೆ ಕಾಣುತ್ತದೆ ಎಂದು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ರಾಜ್ಯ ಕಾರ್ಯಾಧ್ಯಕ್ಷರಾಗಿರುವಂತಹ ವೀರಣ್ಣ ಹಳೆಗೌಡರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಕುರುಬ ಸಮಾಜದವರು ಸಿದ್ದರಾಮಯ್ಯ ಅವರನ್ನು ನಂಬಿ ಸಾಕಷ್ಟು ಪ್ರಮಾಣದಲ್ಲಿ ಬೆಂಬಲ ನೀಡಿದ್ದಾರೆ. ರಾಜಕೀಯವಾಗಿ ಶಕ್ತಿ ನೀಡಿದೆ. ಸಿಎಂ ಸ್ಥಾನ ಅಲಂಕರಿಸಲು ಬೆನ್ನೆಲುಬಾಗಿ ನಿಂತಿದ್ದಾರೆ. ಆದರೆ ಸದ್ಯವೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲವೂ ಮರೆತಿದ್ದಾರೆ ಎಂದು ಆರೋಪಿಸಿದರು. ಕುರುಬ ಸಮಾಜವನ್ನು ಎಸ್ಟಿಗೆ ಸೇರ್ಪಡೆಗೊಳಿಸುವ ಕೆಎಸ್ ಈಶ್ವರಪ್ಪನವರ ಪ್ರಯತ್ನ ಫಲವಾಗಿ ಅಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ. ಈಗ ಕೇಂದ್ರವು ಕುಲಶಾಸ್ತ್ರೀಯ ಅಧ್ಯಯನ ಮಾಡಿ ವಿವರಣೆ ನೀಡುವಂತೆ ಕೋರಿದೆ. ಹೀಗಾಗಿ ಎಸ್ಟಿಗೆ ಸೇರ್ಪಡೆಗೊಳಿಸಬೇಕು. ಈ ವಿಚಾರದಲ್ಲಿ ದ್ವಂದ್ವ ನಿಲುವು ತಾಳಬಾರದು, ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡಬೇಕು ಎಂದು ಮುಖ್ಯಮಂತ್ರಿ ಅವರಿಗೆ ಆಗ್ರಹಿಸಿದರು.
ಅವತ್ತಿನ ಸಂದರ್ಭದೊಳಗೆ ST ಇದ್ದದ್ದು ಕೇವಲ 3% ಮಾತ್ರ. ಆದರೆ ಇವತ್ತು ಪರ್ಸೆಂಟೇಜ್ ಎಷ್ಟಿದೆ? 7% ಇದೆ. ಮತ್ತು 7% ನಾವು ಹೇಳಿದ ಅವತ್ತು ನಾವು 3%ದೊಳಗೆ ನಾವು ಮೀಸಲಾತಿ ಒಳಗೆ ನಾವು ಬರಾಕ್ ಒಪ್ಪಂಗಿಲ್ಲ ಅಂತಲೇ ಹೇಳಿವಿ ನಾವು. ನಾವೆಂದು ಇನ್ನೊಬ್ಬರ ತಾಟಿನಲ್ಲಿರುವಂಥ ಅನ್ನವನ್ನು ಕಸ್ಕೊಂಡು ತಿನ್ನುವಂಥ ಧರ್ಮ ಹಾಲುಮತ ಸಮಾಜ ಅಲ್ಲ ಅಲ್ಲ. ಕುರುಬರು ಇವತ್ತಿನವರೆಗೂ ಇನ್ನೊಬ್ಬರ ತಾಟಿನಲ್ಲಿದ್ದಂಥ ಕಸ್ಕೊಂಡದ್ದು ಇತಿಹಾಸದೊಳಗೆ ಇಲ್ಲ ಇಲ್ಲ. ರಾಜಕಾರಣದೊಳಗೆ ಇವತ್ತು ಅವ್ರೇನು ತಿಳ್ಕೊಂಡಾರ, ನಾವು ತಿನ್ನುವಂಥ ಅನ್ನವನ್ನು, ನಾವು ಪಡೆಯುವಂಥ ಶಿಕ್ಷಣವನ್ನು ಕುರುಬರು ಕಸ್ಕೋತಾರಂತ ಅವ್ರು ತಿಳ್ಕೊಂಡಾರ. ನೋಡ್ರಿ, ಯಾವುದೇ ರೀತಿ ಯಾರ ಅನ್ನವನ್ನು ಯಾರು ಕಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅವರ ಶಕ್ತಿ, ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರ ಫಲವನ್ನು ಪಡೆದೇ ತೀರ್ತಾರ. ಆದ್ರೆ ಇಲ್ಲಿ ಬರೋದೇನಂದ್ರೆ ರಾಜಕೀಯ ಊಟ ವಿಚಾರ ಮಾಡಕತ್ತಾರ ಇಲ್ಲಿ.
ಏನು ವಾಲ್ಮೀಕಿ ಸಮಾಜದಲ್ಲಿರುವಂಥ ಸ್ಥಳ ಸಮುದಾಯಗಳ ಪಾಲನ್ನು ನಾವು ಯಾರೂ ಕಸ್ಕೊಳ್ಳಂಗಿಲ್ಲ. ಆದ್ರೆ ಅವ್ರಿಗೆ ಏನಾಗೈತಂದ್ರೆ ರಾಜಕೀಯ ನಮ್ಮ ಪಾಲು ಕಡಿಮೆ ಆಗತೈತಿ ಅನ್ನುವಂಥ ಒಂದು ವಿಚಾರಧಾರೆ ಇಟ್ಕೊಂಡು ಕ್ಯಾರೆ ಇವತ್ತು ವಿರೋಧ ಮಾಡ್ತಾ ಇದ್ದಾರೆ ವಿನಃ ಬೇರೆ ಯಾವುದೇ ರೀತಿಯಿಂದ ವಿರೋಧ ಮಾಡ್ತಾ ಇಲ್ಲ. ನಾನು ಸನ್ಮಾನ್ಯ ಉಗ್ರಪ್ಪನವರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಪ್ರತಿಯೊಬ್ಬರು ಕೇವಲ ಬರೀ ST ಅಷ್ಟೇ ಅಲ್ಲ, SC ಇರ್ಬೋದು, OBC ಇರ್ಬೋದು. ನಾನು ಇವತ್ತು ಒಂದು ಈ ಪತ್ರಿಕಾಗೋಷ್ಠಿ ಮೂಲಕ, ಈ ವೇದಿಕೆ ಮೂಲಕ ನಾನು ಈ ರಾಜ್ಯದಲ್ಲಿ ಯಾರ್ಯಾರು ಮೀಸಲಾತಿಗೆ ಅನುಗುಣವಾಗಿ ಲಾಭ ಪಡೆದಿರಿ, ನಿಮಗೆ ನಾನು ವಿನಂತಿ ಮಾಡಕತ್ತೀನಿ, ನೀವು ನಿಮ್ಮ ನಿಮ್ಮ ಮೀಸಲಾತಿಯನ್ನು ಬಿಟ್ಟು ನೀವು ಜನರಲ್ನಲ್ಲಿ ನಿಂತು ರಾಜಕಾರಣ ಮಾಡಿರಿ ನೀವು.
ನಕಲಿ ಜಾತಿ ಪ್ರಮಾಣ ಪತ್ರ ತಡೆಗಟ್ಟುವಲ್ಲಿ ಸರ್ಕಾರ ಸಂಪೂರ್ಣ ವಿಫಲವಾಗಿದ್ದು, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಸರ್ಕಾರ ಯಾವುದೇ ಕಾನೂನು ಕ್ರಮ ಕೈಗೊಂಡಿಲ್ಲ ಹಾಗೂ ಬಾಗಲಕೋಟೆ ಜಿಲ್ಲೆಯ ವಾಲ್ಮೀಕಿ ಸಮಾಜಕ್ಕೆ ರಾಜಕೀಯವಾಗಿ ಯಾವುದೇ ಸ್ಥಾನಮಾನ ನೀಡಿಲ್ಲ. ಇದರ ವಿರುದ್ಧ ವಾಲ್ಮೀಕಿ ಸಮಾಜ ಅಕ್ಟೋಬರ್ 13ರಂದು ಬಾಗಲಕೋಟೆ ಜಿಲ್ಲೆಯ ಬಂಡಿಗಣಿಗೆ ಆಗಮಿಸಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಘೇರಾವ್ ಹಾಕಲಾಗುವುದೆಂದು ವಾಲ್ಮೀಕಿ ಸಮಾಜದ ಮುಖಂಡರಾಗಿರುವಂತಹ ಪ್ರಕಾಶ್ ನಾಯ್ಕರ್ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ವಾಲ್ಮೀಕಿ ಸಮಾಜದ ಬಗ್ಗೆ ಸರ್ಕಾರ ನಿರ್ಲಕ್ಷ್ಯ ಧೋರಣೆ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ವಾಲ್ಮೀಕಿ ಜಯಂತಿ ಸಭೆಯಲ್ಲಿ ಇವತ್ತು ಬೆಂಗಳೂರಿನಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ಉಗ್ರಪ್ಪ ಸಾಹೇಬರು ಭಾಷಣದಲ್ಲಿ ಇವತ್ತಿನ ದಿವಸ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ, ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಏನು ಇವತ್ತು ನಮ್ಗೆ ಮೀಸಲಾತಿಯಲ್ಲಿ ಬೇರೆ ಬೇರೆ ಜಾತಿಗಳನ್ನ ಸೇರಿಸೋದ್ರಿಂದ ನಮ್ಗೆ ಏನ್ ತೊಂದರೆ ಆಗುತ್ತೆ ಅನ್ನೋದನ್ನ ಹೇಳಿದ್ದಾರೆ. ಹೇಳುವಾಗ ಇವತ್ತಿನ ದಿವಸ ನಮ್ಮ ತಾಟ್ನಲ್ಲಿ ಅನ್ನವನ್ನ ಕಿತ್ಕೋಬೇಡಿ ಅಂತ ಹೇಳಿದ್ದಾರೆ. ಅದು ನಾಡಿನ ದೊರೆ, ಅವ್ರು ಕೇಳ್ತಕ್ಕಂಥ ಹಕ್ಕದು. ಅವ್ರೇನು ಸಿದ್ದರಾಮಯ್ಯವರಿಗೆ ಬಹಳ ಮಂದಿ ಇಲ್ಲೇ ಪ್ರೆಸ್ ಮೀಟ್ ಮಾಡಿ ಹೋಗಿದಾರ, ಬಹಳ ಮಂದಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಿದಾರ. ಉಗ್ರಪ್ಪ ಅವರು ಧಮಕಿ ಹಾಕಿದಾರ, ಏನು ಸಿದ್ದರಾಮಯ್ಯ ನಡಿಗ್ಬಿಟ್ಟ, ಸಿದ್ದರಾಮಯ್ಯ ನಡಗಿಸ್ಬಿಟ್ಟ, ಹಂಚ್ಬಿಟ್ಟ. ಸಿದ್ದರಾಮಯ್ಯ ಅವ್ರು ಸಣ್ಣವ್ರೇನ್ರಿ? ಬಾಯ್ ಬಟ್ಟೆ ಇಟ್ಕೊಂತಾರ ನಾವು. ಅವ್ರಿಗೆ ಕಾನೂನು ಅರಿವು ಇದೆ, ಅವ್ರಿಗೂ ಕಾನೂನಿನ ಅರಿವಿದೆ. ಅದಕ್ಕೆ ಇಂಥದನ್ನ ಫೋಕಸ್ ಮಾಡೋದ್ರ ಮುಖಾಂತರ ಸಮಾಜದಲ್ಲಿ ಸಾಮರಸ್ಯವನ್ನು ಹಾಳು ಮಾಡ್ಬೋದು. ಇವತ್ತ ಏನು ಆ ಮನುಷ್ಯ ಯಾರು ಇದನ್ನ ಮಾತಾಡಿ ಹೋಗ್ಯಾರಲ್ಲ ಇಲ್ಲಿ ಬಂದು, ಅವನಿಗೆ ನೈತಿಕತೆನೇ ಇಲ್ಲ. ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ಲಿಕ್ಕೆ, ಉಗ್ರಪ್ಪನವ್ರ ಬಗ್ಗೆ ಮಾತಾಡ್ಲಿಕ್ಕೆ ಅವನಿಗೆ ನೈತಿಕತೆನೇ ಇಲ್ಲ. ಸಿದ್ದರಾಮಯ್ಯನವರು ರಾಜಕೀಯ ಅಸ್ತಿತ್ವ ಕಳೆದುಕೊಂತಾರ ಅಂತೇಳಿ ತಿಳಿದು ಬಂದಾಗ, ಬದಾಮಿ ಮತಕ್ಷೇತ್ರಕ್ಕೆ ಬಂದು ರಾಜಕಾರಣ MLAಗೆ ನಿಂತಾಗ ಅದೇ ಉಗ್ರಪ್ಪನವರು ಹಗಲಿ ರಾತ್ರಿ ಗುಳೇಗೌಡ ಭಾಗದಲ್ಲಿ ಎಲ್ಲ ಅಡ್ಡಾಡಿ ಇವತ್ತು ದಿವಸ ಸಿದ್ದರಾಮಯ್ಯ ಗೆಲ್ಲಿಸಿದಾರೆ. ಸಿದ್ದರಾಮಯ್ಯನವ್ರಿಗೆ ಈ ಉಗ್ರಪ್ಪರ ಕೊಡುಗೆ ಬಹಳ ಇದೆ.
ಅವ್ರು ಅವ್ರನ್ನ ಯಾವ ರೀತಿ ಆದ್ರೂ ಕೇಳ್ತಾರೆ. ಅವ್ರು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಬೇಡಿ, ನಾವು ನಿಮ್ಮನ್ನ ನಿಮ್ ಹಿಂದ್ ಬಂದಿದೀವಿ, ನಿಮ್ಮ ನಂಬ್ಕೊಂಡು ಬಂದಿದೀವಿ. ಅಹಿಂದ ಅಂತ ಬಂದಾಗ ಈ ರಾಜ್ಯದಲ್ಲಿ ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿರ್ತಕ್ಕಂಥ ಏಕೈಕ ಸಮಾಜ ವಾಲ್ಮೀಕಿ ಸಮಾಜ, ಉಗ್ರಪ್ಪ ಮತ್ತು ಜಾರಕಿಹೊಳಿ ಸಮಾಜ ಅಂತ ಅವ್ರು ಕೇಳ್ತಾರೆ. ಅವ್ರಿಗೆ ಹಕ್ಕಿದೆ. ನಿನಗೇನು ಹಕ್ಕಿದೆಯಪ್ಪ? ನೀನ್ ಅದೇ ಸಿದ್ದರಾಮಯ್ಯನಿಗೆ ಓಟ್ ಹಾಕ್ಬೇಡಂತ ಯಾವುದೇ ಬಲ ಮತಕ್ಷೇತ್ರ ಹೇಳ್ಕೊಂತ ಅಡ್ಡಾಡಿದಿ. ನಾನು ಕುರು ಸಮುದಾಯದ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಂತೀನಿ, ಇಂಥ ಬಾಯಿ ಚಪ್ಪಲ ಇರ್ತಕ್ಕಂಥವ್ರನ್ನ ನಂಬೇಡಿ. ನಿಮಗೂ ಹಕ್ಕಿದೆ, ನೀವು ಕೇಳಿ. ಕಾನೂನುಬದ್ಧವಾಗಿ ನಿಮ್ಮನ್ನು ಕುರುಬ ಸಮಾಜ, ಕೋಳಿ, ಕಬ್ಬಲಿಗ ಎಲ್ಲರನ್ನೂ ಕಾನೂನುಬದ್ಧವಾಗಿ ಕುಲಶಾಸ್ತ್ರ ಅಧ್ಯಯನ ಮಾಡಿ ಎಷ್ಟಿಗೆ ಸೇರಿಸೋದ್ರೆ ನಾವು ಸ್ವಾಗತವನ್ನು ಮಾಡ್ತೀವಿ. ನೀವು ನಾವು ಅಣ್ಣತಮ್ಮರು. ಆದ್ರೆ ಇಂತಹ ಬಾಯಿ ಚಪ್ಪಲದ ಮಂದಿ ನಂಬಕ್ ಹೋಗ್ಬೇಡಿ. ನಾನು ಇನ್ನೊಂದು ವಿಷಯ ಇಲ್ಲಿ ಗಂಭೀರವಾಗಿದೆ. ಏನಪ್ಪಾ ಅಂತಂದ್ರೆ, ಉಗ್ರಪ್ಪನವರು ಇವತ್ತಿನ ದಿವಸ ಏನ್ ಹೇಳಿದಾರ, ನಾವು 3% 82ರಲ್ಲಿ ನಾವು ST ಬಂದ್ವಿ, BTದಲ್ಲಿದ್ವಿ, ST ಆದ್ವಿ. ಆಮೇಲೆ 82ರಿಂದ ಇಲ್ಲಿ 3 ದಶಕಗಳು 30 ವರ್ಷಗಳ ಕಾಲ ನಾವು 3% ಅಲ್ಲಿ ಬಂದಿದ್ವಿ. 3% ಅಲ್ಲಿ ST ಮಂದಿ ಬಂದಿದೀವಿ ಅಂದ್ರೆ ಅದ್ರಲ್ಲಿ 50 ಜನಾಂಗಗಳಿದೆ. ಬರೀ ವಾಲ್ಮೀಕಿ ಜನಾಂಗ ಒಂದೇ ಇದೆಯಾ? 50 ಜನಾಂಗಗಳಿದೆ. 50 ಜನಾಂಗಗಳು 30 ವರ್ಷ 3% ಅಲ್ಲಿ ಬಂದಿದೀವಿ. ಈಗ ಜನಗಣತಿಯ ಆಧಾರದ ಮೇಲೆ ಅವ್ರಿಗೆ ಮೀಸಲಾತಿ ಕೊಡಬೇಕಂತ ಕಾನೂನಲ್ಲಿ ಇದೆ. ಆ ಹಕ್ಕನ್ನು ಕೇಳ್ತಾ ಇದೀವಿ. 30 ವರ್ಷದ ನಂತರ ನೀವು ನಮಗೆ 7% ಮಾಡಿದ್ರಿ. ಇಲ್ಲಿವರೆಗೆ ಯಾಕೆ ನೀವು ಈ ಸ್ಪೀಡ್ ಇದ್ದಿಲ್ಲ ನಿಮ್ ಕಡೆ ಎಷ್ಟಿಗೆ ಸೇರ್ಬೇಕಂತೇಳಿ?
ಅಕ್ರಮ ಅಕ್ಕಿ ಮಾರಾಟ ದಂಧೆ ಹಿನ್ನೆಲೆ ವ್ಯಕ್ತಿಯೋರ್ವನ ಕೊಲೆ ಮಾಡುವ ಹಂತಕ್ಕೆ ತಲುಪಿದೆ. ಇಂಥ ಘಟನೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಪಟ್ಟಣದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಅಕ್ಟೋಬರ್ 8, 2025ರಂದು ಸಂಜೆ ಸಮಯದಲ್ಲಿ ಜಮಖಂಡಿ ತಾಲೂಕಿನ ಆಲ್ಗೂರು ಗ್ರಾಮದ ನಿವಾಸಿ ಆಗಿರುವಂಥ ಬಸವರಾಜ್ ಕಾನಗೊಂಡ್ 40 ವರ್ಷದ ವ್ಯಕ್ತಿ ಮದರ್ಖಂಡಿ ಗ್ರಾಮದ ಬಳಿ ರಸ್ತೆ ಅಪಘಾತಕ್ಕೆ ಒಳಗಾಗಿ ಮೃತಪಟ್ಟಿದ್ದರು. ಈ ಘಟನೆ ಮೊದಲು ಹಿಟ್ ಅಂಡ್ ರನ್ ರಸ್ತೆ ಅಪಘಾತವೆಂದು ಹೇಳಲಾಗಿತ್ತು. ಆದರೆ ಮೃತರ ಪತ್ನಿಯವರಿಂದ ನೀಡಿದ ದೂರಿನ ಆಧಾರ ಮೇಲೆ ಇದು ಕೊಲೆಯಂತ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಲಾಗಿತ್ತು. ತನಿಖೆಯ ಸಂದರ್ಭದಲ್ಲಿ ಮೂವರು ವ್ಯಕ್ತಿಗಳ ಕೊಲೆ ಮಾಡಿರುವುದು ಒಪ್ಪಿಕೊಂಡಿರುವುದಾಗಿ ಅವರನ್ನು ವಶಕ್ಕೆ ಪಡೆದು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ವಾಹನ ಪತ್ತೆ ಹಚ್ಚಿ ವಶಕ್ಕೆ ಪಡೆದುಕೊಂಡು ಮುಖ್ಯ ಆರೋಪಿ ಅಶ್ಫಾಕ್ ಸುಲೇಮಾನ್ ಮುಲ್ಲಾ ಹಾಗೂ ನಂದೇಶ್ವರ ಮಹಾದೇವ್ ಪವಾದಿ ಮತ್ತು ಮಹೇಶ್ ಶ್ರೀಶೈಲ್ ಪವಾದಿ ಎಂಬುವರನ್ನು ವಶಕ್ಕೆ ಪಡೆದುಕೊಂಡು ತನಿಖೆ ನಡೆಸಲಾಗುತ್ತಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ತಿಳಿಸಿದ್ದಾರೆ.
8ನೇ ತಾರೀಕು Jamkhandi rural limits police station ವ್ಯಾಪ್ತಿಯಲ್ಲಿ ಮದರ್ಖಂಡಿ ಊರಲ್ಲಿ ಬಸವರಾಜ್ ರಾಮಪ್ಪ ಖಾನ್ಗುಂಡ್, ವಯಸ್ಸು 40 ವರ್ಷ, ರೆಸಿಡೆಂಟ್ ಆಲ್ಗೂರ್ ತಾಂಡ, ಜಮಖಂಡಿ ತಾಲೂಕ್. ಅವರು ಬನಹಟ್ಟಿ ರಬಕವಿ ಕಡೆಯಿಂದ ಈ ಕಡೆ ಜಮಖಂಡಿ ಕಡೆ ಬರುವಾಗ ಮರಕಂಡಿ ಹತ್ತಿರ ಅವರದ್ದು ಡೆತ್ ಆಗಿತ್ತು. ಸಂಜೆ ಸುಮಾರು 4:30ರಿಂದ 5:30 ಮಧ್ಯದಲ್ಲಿ. ಅವರು ಅವ್ರ ಸ್ಕೂಟಿ ಮೇಲೆ ಒಬ್ಬರೇ ಬರ್ತಾ ಇದ್ರು. ಇನಿಷಿಯಲಿ ನಮಗೆ ಇರುವ ಮಾಹಿತಿ ಪ್ರಕಾರ ಸ್ಕೂಟಿ ಮೇಲೆ ಬರುವಾಗ ಯಾವುದೋ ಒಂದು ಮಿನಿ ಗುಡ್ಸ್ ವೆಹಿಕಲ್ ಅವರಿಗೆ ಫ್ರಂಟಿಂದ ಡಿಕ್ಕಿ ಮಾಡಿ ಅಲ್ಲಿ ಸ್ಪಾಟಲ್ಲಿ ಅವ್ರದ್ದು ಡೆತ್ ಆದ ನಂತರ ಅವರು ಆ ಸ್ಪಾಟ್ ಬಿಟ್ಟು ಫರಾರಾಗಿದ್ದರು. ಇಂಥ ಮಾಹಿತಿ ಮೇಲೆ ನಮ್ಮ CPI ಅವರು, ನಮ್ಮ PSI ಅವರು, ನಾವು ಅಡಿಷನಲ್ SP ಅವರು ಮತ್ತು ನಾವೇ ಖುದ್ದಾಗಿ ಸ್ಪಾಟ್ಗೆ ಭೇಟಿ ನೀಡಿದ್ದೀವಿ. ಅಲ್ಲಿ ಇರುವ ಸ್ಥಳೀಯರು ಅವರಿಗೆ ವೆಹಿಕಲ್ ನಂಬರ್ ನೋಟ್ ಮಾಡೋಕ್ಕೆ ಆಗಲಿಲ್ಲ. ಅಲ್ಲಿ ಹತ್ತಿರ CCTV camera ಕೂಡ ಇರಲಿಲ್ಲ. ಬಟ್ ಅವ್ರದ್ದು ಇನಿಷಿಯಲ್ ಮಾಹಿತಿ ಏನಿತ್ತು, ಸರ್ ನಾವು ವೆಹಿಕಲ್ದು ಎರಡು ಇದು ಐಡೆಂಟಿಫಿಕೇಶನ್ ಮಾರ್ಕ್ ಥರ ಕೊಡ್ತಾ ಇದ್ದೀವಿ. ಆ ವೆಹಿಕಲ್ ಸೈಡ್ ಮಿರರ್ ಮೇಲೆ ಮರ್ಸಿಡೀಸ್ ಬೆಂಜ್ದು ಒಂದು ಯಾವುದು ಸಿಂಬಲ್ ಇತ್ತು, ಮತ್ತೆ ಪ್ರೇಮ್ ಲೋಕ ಅಂತ ಆ ವೆಹಿಕಲ್ ಮೇಲೆ ಬರೆದಿದ್ದು. ಮತ್ತೆ ಅವರು ಹೇಳಿದ್ರು ಇದು ಅಶೋಕ್ ಲೀಲ್ಯಾಂಡ್ ಕಂಪ್ನಿದು ಮಿನಿ ಗುಡ್ಸ್ ವೆಹಿಕಲ್ ಇದೆ. ಈ ಮೂರು ಮಾಹಿತಿ ಮೇಲೆ ನಾವು ಸೆಪ್ರೇಟ್ ಸೆಪ್ರೇಟ್ ಟೀಮ್ ರಚನೆ ಮಾಡಿದ್ದೀವಿ, ಅದೇ ದಿನ ರಚನೆ ಮಾಡಿದ್ದೀವಿ. ಬೇರೆ ಅಲ್ಲಿ ಅಕ್ಕಪಕ್ಕ ಊರಲ್ಲಿ ಇವರು ವೆಹಿಕಲ್ ಸಂಘ ಅವರು ಇರ್ತಾರೆ, ಅವರಿಗೆ ಅಂತ ವೆಹಿಕಲ್ ಯಾರು ನಿಮ್ಮ ಪರಿಚಯಕ್ಕೆ ಇದೆ ಅಂತ ನಿಮ್ಗೆ ಏನು ಮಾಹಿತಿ ಗೊತ್ತಿರತ್ತೆ ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ. ಅದರ ಜೊತೆಗೆ ಇವರದು ಬಸವರಾಜ್ ಅವರದು ಕೆಲವು ಹಿಂದೆ ನಮ್ಗೆ ಇರೋ ಮಾಹಿತಿ ಪ್ರಕಾರ ಅವ್ರದ್ದು ಚೆಕ್ ಮಾಡುವಾಗ ಅವರು ಕೆಲವು ಜನ ಅವರು ಪ್ರೆಸ್ ರಿಪೋರ್ಟರ್ ಆಗಿ ಕೆಲಸ ಮಾಡುವಾಗ ಕೆಲವು ಜನ ಮೇಲೆ ಅವರು ಎಕ್ಸಾಂಪಲ್ ಅಧಿಕಾರಿ ಹೇಳಲಿ ಪೊಲೀಸ್ ಇಲಾಖೆಯಲ್ಲಿ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. Especially illegal PDS rice transport ಏನಾಗುತ್ತೆ ಆ ರಬಕವಿ ಬನಹಟ್ಟಿ ಭಾಗದಲ್ಲಿ, ಬಿಜಾಪುರ ಭಾಗದಲ್ಲಿ, ಬಾಗಲಕೋಟೆ ಭಾಗದಲ್ಲಿ ಅಲ್ಲಿ ರೈಸ್ ಟ್ರಾನ್ಸ್ಪೋರ್ಟ್ ಮಾಡುವಾಗ ಅವರು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು. ಸೊ ಅಂತ ಅವ್ರದ್ದು ವ್ಯಕ್ತಿ ಮೇಲೆ ಅವ್ರ ಹೆಸರು ಮೇಲೆ ಏನಾದರೂ ಆ ಥರ ವೆಹಿಕಲ್ ಇದೆ ಅದನ್ನು ಕೂಡ ನಾವು ಚೆಕ್ ಮಾಡಿದ್ದೀವಿ, CCTV camera check ಮಾಡಿದ್ದೀವಿ. ಎಲ್ಲದೂ ನಮಗೆ ಆ ದಿನ ರಾತ್ರಿನೇ ನಮಗೆ ರಿಸಲ್ಟ್ ಸಿಕ್ತು. A1732 Ashok Leyland mini goods vehicle, Dost plus mini goods vehicle. ಆ ವೆಹಿಕಲ್ದು ಓನರ್ ಅಶ್ಫಾಕ್ ಸುಲೇಮಾನ್ ಮುಲ್ಲಾ, ವಯಸ್ಸು 26 ವರ್ಷ, ರೆಸಿಡೆಂಟ್ ಬಾರ್ಪೇಟೆ ಗಲಿ, ರಬಕವಿ ಬನಹಟ್ಟಿ ತಾಲೂಕು. ಇವ್ರದ್ದು ಓನರ್ ಕೂಡ ನಮಗೆ ಗೊತ್ತಾಯಿತು. ಆ ಓನರ್ದು ನಾವು ಟ್ರೇಸ್ ಮಾಡುವಾಗ ಆ ರಾತ್ರಿನೇ ನಾವು ಓನರ್ಗೆ ನಾವು ಸೆಕ್ಯೂರ್ ಮಾಡಿದ್ವಿ. ಆ ಓನರ್ಗೆ ನಮ್ಮ ಇನ್ಕ್ವೈರಿ ಮಾಡುವಾಗ ನಮಗೆ ಕೂಡ ಸ್ವಲ್ಪ ಎಪ್ರಿಹೆನ್ಷನ್ ಇತ್ತು. ಆ ವೆಹಿಕಲ್ ಇವರು ಎಪ್ರಿಹೆನ್ಷನ್ ಯಾಕೆ ಇತ್ತು ಅಂದರೆ ಇವರು ಬಸವರಾಜ್ ಅವರು ಅವ್ರ ದಾರಿಗೆ ಬರ್ತಾ ಇದ್ರು. ಈ ವೆಹಿಕಲ್ ಯಾವ ಆಕ್ಸಿಡೆಂಟ್ ಮಾಡಿದ್ದಾರೆ ಅವರು ರಾಂಗ್ ಸೈಡ್ ತಗೊಂಡು ಹೆಡ್ ಆನ್ ಕೊಲಿಷನ್ ಮಾಡಿದ್ದಾರೆ ಆ ವೆಹಿಕಲ್ಗೆ. ಸೊ ಇಂಟೆನ್ಷನಲ್ ಆಗಿ ಆಗಿದೆ ಅಥವಾ ಮಿಸ್ ಆಗಿ ಆಗಿದೆ ಅಂತ ಅಥವಾ ಓವರ್ಟೇಕ್ ಮಾಡುವಾಗ ಆಗಿದೆ ಅಂತ ನಮಗೆ ಕನ್ಫ್ಯೂಷನ್ ಇತ್ತು. ಆ ವಿಚಾರವಾಗಿ ನಾವು ಅಶ್ಫಾಕ್ಗೆ ಇನ್ಕ್ವೈರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಪ್ಲಸ್ ಅದರ ಜೊತೆಗೆ ಅಶ್ಫಾಕ್ದು ಬಸವರಾಜ್ ಅವರದ್ದು ಹಿಂದೆ ಏನಾದರೂ ಕಾಂಟ್ಯಾಕ್ಟ್ ಆಗಿದೆ, ಕಾಲ್ ಮೇಲೆ ಕಾಂಟ್ಯಾಕ್ಟ್ ಆಗಿದೆ, ಏನಾದರೂ ಬೇರೆ ಮಾತುಕತೆ ಆಗಿದೆ, ಅದರ ಬಗ್ಗೆ ಕೂಡ ಇನ್ಕ್ವೈರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅದರ ಜೊತೆಗೆ ಬಸವರಾಜ್ ರಾಮಪ್ಪ ಖಾನ್ಗುಂಡ್ ಅವರದ್ದು ಆ ದಿನ ಬೆಳಿಗ್ಗೆ 8 ಗಂಟೆಯಿಂದ up to the time of accident ಅವರು ಎಲ್ಲಿ ಎಲ್ಲಿ ಹೋಗಿದ್ದಾರೆ, ಯಾರಿಗೆ ಭೇಟಿ ಮಾಡಿದ್ದಾರೆ, ಅಂದರೆ ಜಸ್ಟ್ ಬಿಫೋರ್ the incident ಏನೇನು ಕೃತ್ಯ ನಡೆದಿದೆ ಅದ್ರ ಬಗ್ಗೆ ಕೂಡ ನಾವು ಇನ್ಕ್ವೈರಿ ಸ್ಟಾರ್ಟ್ ಮಾಡಿದ್ದೀವಿ. ಕ್ಲೋಸ್ ಮಾಡೋಣ. Next point.